ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ಪ್ರೆಸೆಂಟು ನಿಮಗೆ ಲೈಕ್ ಯೂಟ್ಯೂಬಲ್ಲಿ whatever like comment section off ಅದು ಇದು ಏನು ಅಂದ್ಕೊಳ್ತೀರ ಅದು ಅಪ್ ಟು you, because ಅದು ಯಾವುದಕ್ಕೂ ನಾನು ಹೇಳಲಿಕ್ಕೆ ಆಗೋದಿಲ್ಲ. It's like social media privacy ಅನ್ನೋ ತುಂಬಾ ಇಂಪಾರ್ಟೆಂಟು. ಆ್ಯಂಡ್ ನಿಮ್ಮ ಕಮೆಂಟ್ಸಿಂದ ನಮಗೂ ಏನು ಯೂಸ್ ಆಗೋದಿಲ್ಲ, ಸೇಮ್ ನಾನು ನಿಮಗೆ ಕಮೆಂಟ್ ಮಾಡೋದ್ರಿಂದ ಏನು ಯೂಸ್ ಆಗೋದಿಲ್ಲ. ಆ್ಯಂಡ್ ಸೆಕೆಂಡ್ ಥಿಂಗು, ಲೈವ್ ಮಾರ್ಕೆಟಲ್ಲಂತೂ ನಿಮಗೆ ಕಾಲ್ ಟಿಪ್ಸ್ ಕೊಡೋದಿಲ್ಲ, ಬಟ್ ಮಾರ್ಕೆಟ್ ಹೇಗಿದೆ, ಹೇಗೆ ಬಿಹೇವ್ ಮಾಡ್ತಿದೆ, ಮಾರ್ಕೆಟಲ್ಲಿ ಏನಾಗ್ಬೋದು ಅದ್ರ ಬಗ್ಗೆ ಗೈಡೆನ್ಸ್ ಅಂತೂ ಆಲ್ವೇಸ್ ನಾನು ನಿಮಗೆ ಮಾಡ್ತಲೇ ಇರ್ತೀನಿ. So that's my priority. So ಅದನ್ನು ನಾನು ಮಾಡ್ತಲೇ ಇರ್ತೀನಿ, ಅದನ್ನು ಯಾವಾಗಲೂ ಸ್ಟಾಪ್ ಮಾಡೋದಿಲ್ಲ. ಆ್ಯಂಡ್ ಲೈಕ್ ಇದು ನಿಮಗೇನು ನೋಡ್ತಾ ಇರೋ present actually verified P and ಎಲ್ಲು ಗೊತ್ತಿಲ್ಲ, ಸರೋದವರಿಗೆ ಕಂಪ್ಲೇಂಟ್ ರೈಸ್ ಮಾಡಿದ್ದೀನಿ. ನನಗೆ ಲೈಕ್ ಮಾರ್ಚ್ ಮತ್ತು ಏಪ್ರಿಲ್ ಮಂತಿಂದು ಪ್ರಾಪರಾಗಿ ವೆರಿಫೈಡ್ ಪಿ ಆ್ಯಂಡ್ ಎಲ್ ತೋರಿಸ್ತಿಲ್ಲ, ಲಾಸ್ಟ್ ಮಂತು ಪ್ರಾಪರ್ ತೋರಿಸ್ತಿಲ್ಲ, ಈ ಸಲನೂ ಲೈಕ್ ತೋರಿಸ್ತಿಲ್ಲ, ಸ್ಟಿಲ್ ಫೆಬ್ರವರಿ ತನಕನೇ ಹೋಲ್ಡ್ ಆಗಿದೆ. Let see, ಅವರು ಮೋಸ್ಟ್ಲಿ ಏನಾದ್ರು ಚೇಂಜಸ್ ಏನಾದ್ರು ಮಾಡ್ತಿದಾರೆ ಏನೋ ಗೊತ್ತಿಲ್ಲ. ಅದಕ್ಕೇ ನಾರ್ಮಲ್ ರೆಗ್ಯುಲರ್ ಪಿ ಆ್ಯಂಡ್ L ಏನು ಬರುತ್ತೆ ಅಲ್ಲೇ ನಿಮಗೆ ತೋರಿಸ್ತಾ ಇದ್ದೀನಿ. Let refresh it. So ನಿಮಗೆ ಆ್ಯಸ್ ಯೂಶುವಲ್ ಈಕ್ವಿಟಿಯಲ್ಲಿ ಬಂದರೆ ಈಕ್ವಿಟಿನ ಮಾಡೋದಿಲ್ಲ ಮೇಲೆ ಎಲ್ಲಿಂದ ಇರುತ್ತದು futures and options first first April to first May. So ಇಲ್ಲಿ ಆ್ಯಕ್ಚುಲಿ ನೀವು ಮೆಜಾರಿಟಿಯಾಗಿ ನೋಡಬೇಕಾಗಿರೋದು, ಸಿ ನಾನು ಇದನ್ನು ರಿಯಲೈಸ್ಡ್ ಪಿ ಆ್ಯಂಡ್ ಎಲ್ಲ ಇದು ಯಾವುದು ಯೂಸ್ ಆಗೋದಿಲ್ಲ, because ಇದು ಯಾವುದು ನಮ್ಮದಲ್ಲ, ಟ್ಯಾಕ್ಸ್ ಆ್ಯಂಡ್ ಚಾರ್ಜಸ್ ನಮಗೆ ಬರೋದಿಲ್ಲ. ನಮಗೆ ಏ ಅದರ್ ಕ್ರೆಡಿಟ್ಸ್ ಆ್ಯಂಡ್ ಏನಾದ್ರು ಇರಲಿ, net realise P and L ಅಂತ ಏನು ಬರುತ್ತಲ್ಲ, this is the our money, ಓಕೆನಾ. ಇದು ಬಂದು ನಮ್ಮ ಅಕೌಂಟಿಗೆ ಈ ಮಂತಲ್ಲಿ ಬರುವಂಥ ಮನಿ, ಇಂಪಾರ್ಟೆಂಟಾಗಿ ನಮ್ಗೆ ಅದು ಇಂಪಾರ್ಟೆಂಟು, ಓಕೆನಾ. ಸೊ ಇದು ಬಿಟ್ಟು ಇನ್ನು ಇಲ್ಲೆಲ್ಲ ಏನು ತೋರಿಸುತ್ತಲ್ಲ, ಆಲ್ this ಎಲ್ಲ ಯೂಸ್ಲೆಸ್ ಥಿಂಗ್ಸ್ ಅಂತಲೇ ನಾನು ಅಂದ್ಕೊಳ್ಳೋದು. ಅದಕ್ಕೆ verified P and L clear ಕಟ್ಟಾಗಿ ತೋರಿಸುತ್ತೆ. ಸೊ ಅದಕ್ಕೇ ನಾನು ಅದನ್ನೇ ಅಂದ್ಕೊಂಡಿದ್ದೆ, ಬಟ್ ಈ ಸಲ ತೋರಿಸ್ತಿಲ್ಲ. ಲೆಟ್ ಅವ್ರ ಸಪೋರ್ಟ್ ಟೀಮಲ್ಲಿ ಕಂಪ್ಲೇಂಟ್ ಲಾಗಿನ್ ಮಾಡಿದ್ದೀನಿ, ಅವ್ರದ್ದು ಏನು ಅಪ್ಡೇಟ್ ಬರುತ್ತೆ ಏನು ಅಂತ ನೋಡಿಕೊಂಡು ನೆಕ್ಸ್ಟ್ ಮಂತಿಗೆ ಪ್ಲ್ಯಾನ್ ಮಾಡುವ. ಸೊ ಈ ಈ ಮ ಇದರಲ್ಲಿ ನಿಮಗೆ ಮೆಜಾರಿಟಿಯಾಗಿ ನೋಡಬೇಕಾಗಿರೋದು ಏನು ಗೊತ್ತಾ, ನಾವು ಎಷ್ಟು ಟ್ರೇಡಿಂಗ್ ಸೆಷನ್ಸಲ್ಲಿ ಟ್ರೇಡ್ ಮಾಡಿದ್ದೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇಲ್ಲಿ, ಓಕೆನಾ. ಸೊ ನಾನಿಲ್ಲಿ ಮೆಜಾರಿಟಿಯಾಗಿ ಟ್ರೇಡ್ ಮಾಡಿರೋದು ಹದಿನೇಳು ದಿನದಲ್ಲಿ, ಹದಿನೇಳು ದಿನ ಟ್ರೇಡ್ ಮಾಡಿದ್ದೀನಿ ಈ ಮಂತಲ್ಲಿ. ಸೊ ಹದಿನೇಳು ದಿನದಲ್ಲಿ ಒಂದು ದಿನ almost I took a loss, ಓಕೆನಾ. ಒಂದು ದಿನ ಒಂದು ಲಾಸ್ ಎತ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸಿದ್ದೀನಿ ಕೂಡ. ಸೊ ಅದಾದಮೇಲೆ ಎಲ್ಲ ವಿನ್ನಿಂಗ್ ಆಗೇ ಬಂದಿದ್ದಾವೆ. ಸೊ ಯಾಕೆ ಇಲ್ಲಿ ಒಂದು ಲಾಸ್ ತೊಗೊಂಡ್ರೂ ಕೂಡ ನಂದು ಅಮೌಂಟ್ ಏನು ಈಕ್ವಲ್ ಸ್ಟೆಬಿಲೈಸಾಗಿ ಏನಕ್ಕಿದೆ, ಅದು ನಿಮಗೆ ತುಂಬಾ ಇಂಪಾರ್ಟೆಂಟಾಗಿ ಮೈಂಡ್ ಸೆಟಲ್ಲಿ ಗೊತ್ತಿರಬೇಕಾಗಿರೋದು. ಏನು ಗೊತ್ತಾ, ಸಿ what ever ನೀವು ಆ ಮಾರ್ಕೆಟಲ್ಲಿ ರಿಸ್ಕ್ ರಿವಾರ್ಡ್ ಥಿಂಗ್ಸ್ನ ಮೇಂಟೈನ್ ಮಾಡೋದಿರ್ಬೋದು, ಮೈಂಡ್ ಸೆಟ್ ಇರ್ಬೋದು, ಎರಡೂ ನೀವು ಕ್ಲಿಯರಾಗಿ ಇಟ್ಕೊಂಡ್ರೆ ಇದು ತುಂಬಾ ಈಸಿ, ಓಕೆನಾ. ಸೊ ಅಲ್ಲಿ ಇಲ್ಲಿ ನೀವು ಮೆಜಾರಿಟಿಯಾಗಿ ಅರ್ಥ ಮಾಡ್ಕೊಬೇಕಾಗಿರೋದು, I am maintaining my constant thing. ಅಂದರೆ ಏನಂದರೆ ಲೈಕು ಇಷ್ಟೇ ಕ್ವಾಂಟಿಟಿನ ಟ್ರೇಡ್ ಮಾಡಬೇಕು ಎವ್ರಿ ಡೇ ಅನ್ನೋದು, ಮತ್ತು ಇಷ್ಟೇ my loss is our profit ಅನ್ನೋದು ಕೂಡ, ಓಕೆನಾ. ನಾನು ತುಂಬ ಗುಡ್ ಮಾರ್ಕೆಟ್ ಇದೆ ಅಂತ I never go for big money ಅನ್ನೋ ಥರನೂ ದೊಡ್ಡ ದೊಡ್ಡ ಇದಕ್ಕೂ ನಾನು ಟ್ರೇಡ್ ಮಾಡೋದಿಲ್ಲ. ಸೆಕೆಂಡು ಲೈಕ್ ನನಗೆ ಇಷ್ಟೇ ಇದಿರೋದು, ಇದಕ್ಕಿಂತ ಎಕ್ಸ್ಟ್ರಾ ತೊಗೊಂಡು ಟ್ರೇಡ್ ಮಾಡಬೇಕು ಅನ್ನೋ ಭಾವನೆ ಕೂಡ ನನಗಿರೋದಿಲ್ಲ. ಹಾಗಾಗಿನೇ I just made it myself ಫ್ರೀಯಾಗಿ ಈಸಿಯಾಗಿ ಮೈಂಡ್ಸೆಟ್ನ ಹೇಗೆ ಟ್ರೇಡ್ ಮಾಡಬೇಕು ಅನ್ನೋದನ್ನು ನನಗೆ ನಾನು ಡೈವರ್ಟ್ ಮಾಡ್ಕೊಳ್ಳಿ ತುಂಬಾ ಈಸಿ ಮಾಡಿಕೊಟ್ಟಿದ್ದು ಇದರಿಂದಾಗಿ. ಸೊ ಅದಕ್ಕೇ ನಾನು ನಿಮಗೆ ಹೇಳೋದು, ಲೈಕ್ ನೀವು ಏನಾದರೂ ಲೈಕು ಮಾರ್ಕೆಟಲ್ಲಿ ಸ್ಟೆಬಿಲೈಸ್ ಆಗಬೇಕು ಅಂದರೆ ನಿಮ್ಮನ್ನು ನೀವು ಕಾನ್ಫಿಡೆಂಟಾಗಿ ಇಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್, ಓಕೆನಾ? So it is my money, it is the whatever that earn it is. ಇಲ್ಲಿ ಏನು ನಾನು ನಿಮಗೆ ತೋರಿಸ್ತೀನಿ, ಇದು ನನ್ನ ದುಡ್ಡು, ಇದು ನನ್ನ ದುಡ್ಡನ್ನ ನಾನು ಕಷ್ಟಪಟ್ಟು ಅರ್ನ್ ಮಾಡ್ಕೊಂಡಿರೋದು. ಸೊ ನನ್ನ ನಾಲೆಡ್ಜು ಅದನ್ನು ನಿಮಗೆ ನಾನು ನಿಮಗೆ ಶೇರ್ ಮಾಡ್ತಾ ಇರೋದು ಅದೇ ರೀಸನ್ಗೆ. ಸೊ ಹಾಗಾಗಿನೇ ಲೈಕ್ ನೀವು ಕೂಡ ಅಷ್ಟೇ ಮಾರ್ಕೆಟಲ್ಲಿ ಕನ್ಸಿಸ್ಟೆನ್ಸಿ ಬೆಳೆಸ್ಕೊಂಡ್ರೆ ಡೆಫಿನೆಟಾಗಿ you can make money, ಓಕೆನಾ? ಸೊ ಇದು ಕೆಲವ್ರದ್ದು ಹತ್ತು ಲಕ್ಷ ಇರ್ಬೋದು, ಐವತ್ತು ಲಕ್ಷ ಇರ್ಬೋದು, ಒಂದು ಕೋಟಿ ಇರ್ಬೋದು, ಕೆಲವ್ರದ್ದು ಐವತ್ತು ಸಾವಿರ ಇರ್ಬೋದು, ಐದು ಸಾವಿರ ಇರ್ಬೋದು, ಒಂದು ಸಾವಿರ ಇರ್ಬೋದು. That is not a matter. ನಮಗೇನು ನಮ್ಮ ಟ್ಯಾಲೆಂಟು, ನಮ್ಮ ರಿಸ್ಕ್ ರಿವಾರ್ಡ್ ಪ್ರಕಾರ ನಾವು ಎಷ್ಟು ಹ್ಯಾಂಡ್ಲ್ ಮಾಡ್ಕೊಳ್ತೀವಿ ಅದು ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೇ ನಾನು ನಿಮಗೆ ಹೇಳ್ತಿರೋದು risk reward is always important ಅಂತ. ನಾನು ಕೂಡ ಲಾಸ್ ತೊಗೊಳ್ತೀನಿ, ನೀವು ಕೂಡ ಲಾಸ್ ತೊಗೊಳ್ತೀರಾ, ಬಟ್ ನಮ್ಮ my loss is very limited ಇರುತ್ತೆ, ಪ್ರಾಫಿಟ್ ಕೂಡ ಅಷ್ಟೇ ಇರುತ್ತೆ. ಸೇಮ್ ನಿಮ್ಮ ಕೂಡ ನಿಮ್ಮ ಲಾಸ್ ಕೂಡ ವೆರಿ ಲಿಮಿಟೆಡ್ ಆ್ಯಂಡ್ ಪ್ರಾಫಿಟ್ ಇಟ್ಕೊಳ್ಳಿ. ಆಲ್ವೇಸ್ ನೀವು ಕೂಡ ಈಸಿ ಫ್ಲೋ ಆಗಿ ಮನಿನ ಮಾಡ್ಕೊಬೋದು, ಓಕೆನಾ? ಹೋಪ್ ನಿಮಗೆ ಮೈಂಡ್ಸೆಟ್ಟು ಥಿಂಗ್ಸು ಇದರಲ್ಲಿ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಆ್ಯಂಡ್ ನಿನ್ನೆನೇ ನಾನು ನಿಮಗೆ ಹೇಳಿದ್ದೆ ಮಾರ್ಕೆಟಲ್ಲಿ, ಸೊ ನಾನಿವತ್ತು I am going to be students favour ಆಗಿ ಒಂದು ಅನೌನ್ಸ್ಮೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅದನ್ನು ಕೂಡ ಇವತ್ತಿಂದ ನಾನು ನಿಮಗೆ ಅನೌನ್ಸ್ಮೆಂಟ್ ಕೂಡ ಮಾಡ್ತಾ ಇದ್ದೀನಿ. ಸೊ ಏನಂದರೆ ಲೈಕು ಒಂದು ಮೆಜಾರಿಟಿಯಾಗಿ ನಾನು ಎವ್ರಿ ಮಂತು ಈಗ ತರ್ಟಿ ಡೇಸ್ ಲರ್ನಿಂಗ್ ಕ್ಲಾಸ್ ಅಂತ ಏನು ಮಾಡಿದ್ದೀನಲ್ಲ, that I am shifting to sixty days learning class, ಓಕೆನಾ? Because thirty days ಕೆಲವರು ಸ್ಟೂಡೆಂಟ್ಸ್ಗಳದ್ದು ನನಗೆ ತುಂಬಾ ರಿಕ್ವೆಸ್ಟ್ ಮಾಡ್ತಿದ್ರು, ಸರ್ ತರ್ಟಿ ಡೇಸ್ಗಿಂತ ನೀವು ಸಿಕ್ಸ್ಟಿ ಡೇಸ್ ಮಾಡಿಕೊಟ್ರೆ ನಮಗೆ ಈಸಿ ಆಗುತ್ತೆ ಅಂತ. ಸೊ ಹಾಗಾಗಿನೇ ನಾನು ಸಿಕ್ ಇವ ಈ ನೆಕ್ಸ್ಟ್ ಬ್ಯಾಚ್ ಏನಿದೆಯಲ್ಲ, next batch I am planning with ಯಾವಾಗ, so next batch I am planning with ninth May sorry ninth April. So ninth April batch plus ಅದಕ್ಕಿಂತ ಪ್ರೀವಿಯಸ್ ಬ್ಯಾಚ್ ಏನು ಮಾಡಿದ್ದೀನಲ್ಲ ನಾನು, ಇವಾಗ ಏನು ಟ್ವೆಂಟಿ ಫಿಫ್ತ್ ಬ್ಯಾಚ್ ಆಗಿದೆಯಲ್ಲ, ಸೊ ಟ್ವೆಂಟಿ ಫಿಫ್ತ್ ಬ್ಯಾಚ್ ಕೂಡ ಟೂ ಮಂತ್ಸ್ಗೆ ಶಿಫ್ಟ್ ಮಾಡ್ತೀನಿ. Because twenty fifth ಬ್ಯಾಚಲ್ಲಿ ನಂದು ಮೆಜಾರಿಟಿ ಆಫ್ ಓಲ್ಡ್ ಸ್ಟೂಡೆಂಟ್ಸ್ ಇದ್ದಾರೆ. ಆ್ಯಂಡ್ ನೈನ್ತ್ ಏಪ್ರಿಲ್ ಬ್ಯಾಚ್ ಏನಿದೆಯಲ್ಲ ಅದು ಕೂಡ ಅಷ್ಟೇ ಸಿಕ್ಸ್ಟಿ ಡೇಸ್ ಲರ್ನಿಂಗ್ ಕ್ಲಾಸಿಗೆ ಡೈವರ್ಟ್ ಮಾಡ್ತೀನಿ. So whatever I will teach ನಾವು I am shifting to sixty days learning class. Sixty days learning class ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸಿಕ್ಸ್ಟಿ ಡೇಸ್ ಲರ್ನಿಂಗ್ ಕ್ಲಾಸಲ್ಲಿ ನೀವು ಕೂಡ ತುಂಬಾ ನಾಲೆಡ್ಜ್ಗಳನ್ನ ಕಲೀಲಿಕ್ಕೆ ಕೂಡ ಈಸಿ ಆಗುತ್ತೆ. ಸೊ ಕಲೀರಿ. ಆ್ಯಂಡ್ ಓಲ್ಡ್ ಸ್ಟೂಡೆಂಟ್ಸ್ಗಳು ಸರ್ ನಮಗೆ ಅರ್ಲಿಯರ್ ನೀವು ತರ್ಟಿ ಡೇಸ್ ಮಾಡಿದ್ರಿ, ಇವಾಗ ಸಿಕ್ಸ್ಟಿ ಡೇಸ್ ಮಾಡ್ತೀನಿ ಅಂದರೆ ಆಲ್ವೇಸ್ ನಿಮಗೆ ಮಿನಿಮಲ್ ಫೀ <coughs> ನಾನು ಚಾರ್ಜ್ ಮಾಡ್ತೀನಿ, ಬಿಗ್ ಫೀ ಏನೇನಲ್ಲ, ಸ್ಮಾಲ್ ಫೀನ ಚಾರ್ಜ್ ಮಾಡ್ತೀನಿ, ಅದು ನಿಮಗೂ ಗೊತ್ತಿದೆ. ಸೊ ಆ ಮಿನಿಮಲ್ ಫೀನ ಪೇ ಮಾಡಿ ನೆಕ್ಸ್ಟ್ ಸಿಕ್ಸ್ಟಿ ಡೇಸ್ ಲರ್ನಿಂಗ್ ಕ್ಲಾಸಿಗೆ ನೀವು ಕೂಡ ಜಾಯ್ನ್ ಆಗ್ಬೋದು, ಓಕೆನಾ? ಸಿ ಮೆಜಾರಿಟಿಯಾಗಿ ನೀವು ಕನ್ಸಿಸ್ಟೆಂಟ್ ಟ್ರೇಡರ್ ಆಗಬೇಕು ಅಂದರೆ ನಿಮಗೆ ಬೇಕಿರೋ ಮೇಜ್ ಮೇಜರ್ ಥಿಂಗ್ಸ್ ಏನು ಅದು ನೀವು ಅರ್ಥ ಮಾಡ್ಕೊಳ್ಳಿ. ಸೊ ಲೈಕ್ ಇವಾಗ ಮೆಜಾರಿಟಿ ಥಿಂಗ್ಸ್ಗಳ ಬಗ್ಗೆ let discuss it, whatever things ಏನಿದೆ ಅದನ್ನು ಬಿಟ್ಟಾಕಿ. ಸೊ ಅದು ಅರ್ನಿಂಗ್ಸು ವೆರಿಫೈಡ್ ಪೆಂಡಲ್ ಅದು ಆಲ್ವೇಸ್ ಇದ್ದಿದ್ದೇನೆ. ಸೊ ನಾಲೆಡ್ಜ್ is important. ನಿನ್ನೆ ನಾನು ನಿಮಗೆ ಕ್ಲಿಯರ್ ಕಟ್ಟಾಗಿ ಸ್ಟೂಡೆಂಟ್ಸ್ಗಳಿಗೂ ಕೂಡ ಹೇಳಿದ್ದೆ, market going to be sideways, be careful because market stuck up in a one range ಅಂತ, ಓಕೆನಾ? ನಿನ್ನೆ ನಾನು ಸ್ಟೂಡೆಂಟ್ಸ್ಗೆ ಏನು ಹೇಳಿದೆ, same mindset same logic, market ಒಂದು ಪ್ಲೇಸಲ್ಲಿ ಸ್ಟಕಪ್ ಆಗಿರೋದಂತೂ ನಿಜ.
ಸೊ ವೆರಿ ಈಸಿಯಾಗಿ ಏನು ಟ್ರೇಡ್ ಕೊಟ್ಟಿಲ್ಲ ನಿನ್ನೆ, up side down side. Last ಮೂಮೆಂಟಲ್ಲಿ ಏನಿದೆ, it's a fear of war, last ಮೂಮೆಂಟಲ್ಲಿ cell of ಮಾಡೋಗಿದ್ದಾರೆ. ಅದು ನಾಳೆಗೇನಾದರೂ ಗೌರ್ಮೆಂಟ್ ಅವ್ರು ಅಗೇನ್ ವಾರ್ ಅನೌನ್ಸ್ ಮಾಡಲಿಲ್ಲ ಅಂದರೆ market going to be volatile, gap down ಹೋಗ್ಬೋದು, ಇಲ್ಲ ಸೈಡ್ ವೇಸಾರು ಆಗ್ಬೋದು, ಎರಡು ಪಾಸಿಬಿಲಿಟೀಸ್ ಇದೆ. ಸೊ ಹಾಗಾಗಿನೇ ಲೈಕ್ ನಿಮಗೆ ನಾಲೆಡ್ಜ್ನ ಗೇನ್ ಮಾಡಿಕೊಂಡ್ರೆ ಆಲ್ವೇಸ್ ಇಂಪಾರ್ಟೆಂಟ್, ಈಸಿ ಆಗುತ್ತೆ ಅನ್ನೋದನ್ನು ಇದಕ್ಕೇ ನಾನು ನಿಮಗೆ ಹೇಳೋದು. ಸೊ ನೀವು ಪ್ರಾಫಿಟಬಲ್ ಟ್ರೇಡರ್ ಆಗಬೇಕಾ, make it yourself some strict rules. ಏನು, always trade with one index. ನೀವು ಒಂದು ಹತ್ತು ಪಾಯಿಂಟ್ನ ನೀವು ಕ್ಯಾಪ್ಚರ್ ಮಾಡ್ಕೊಳ್ತೀರಾ ಅಂದರೆ ಫಸ್ಟ್ ಥಿಂಗ್ ಒಂದು ಪಾಯಿಂಟು ನೀವು always you must trade with one index, ಓಕೆನಾ? ಒನ್ ಇಂಡೆಕ್ಸಲ್ಲಿ ಟ್ರೇಡ್ ಮಾಡಿ, that is always important. So one ಇಂಡೆಕ್ಸಲ್ಲಿ ನೀವು ಅಲ್ಲಿ ತನಕ ಟ್ರೇಡ್ ಮಾಡೋದಿಲ್ಲ, ಸೊ ಅಲ್ಲಿ ತನಕ ನಿಮಗೆ ಆಲ್ವೇಸ್ ಮಾರ್ಕೆಟ್ ಡಿಫಿಕಲ್ಟ್ ಅನ್ಸೇ ಅನಿಸುತ್ತೆ. Because ನಿಮ್ಮನ್ನು ಅಬ್ಸರ್ವ್ ಮಾಡಿದರೆ I always trade in Nifty only. Second thing, fix your quantity. So ನಿಮಗೆ ಕ್ವಾಂಟಿಟಿನ ಈಗ ನೀವು ಒಂದು ಎಕ್ಸಾಕ್ಟಾಗಿ ಸಪೋಸ್ ನೀವು ಒಂದು ಲಾಟಲ್ಲಿ ಟ್ರೇಡ್ ಮಾಡ್ತೀರಾ ಅಂದರೆ at least two to three months two to three months you trade it in one lot only, ಓಕೆನಾ? ಒನ್ ಲಾಟಲ್ಲಿ two to three months trade ಮಾಡಿ. ಥರ್ಡ್ ಥಿಂಗ್, ಚಾರ್ಟ್ನ ಸಿಂಪ್ಲಿಫೈ ಮಾಡ್ಕೊಳ್ಳಿ. ಆಲ್ವೇಸ್ ಚಾರ್ಟಲ್ಲಿ ಲೈಕ್ ಒಂದು ಥಿಂಗ್ಸ್ ಏನಾದರೂ ಒಂದು ಹ್ಯಾಂಡಲ್ ಮಾಡಿ. ಇವಾಗ ನೀವು ನೋಡೋದಾದರೆ ನಾನು what ever ಅಲ್ಲಿ ನೀವು ಅರ್ನಿಂಗ್ಸ್ ನೋಡ್ತೀರಾ, I always made it one single strategy, price action with Fibonacci ಬಿಟ್ಟು ಬೇರೆ ಇನ್ನೇನು ನೋಡೋದಿಲ್ಲ. This is my Fibonacci lines, this my price action lines. ಅದನ್ನು ಬಿಟ್ಟರೆ ಬೇರೆ ಎಕ್ಸ್ಟ್ರಾ ಇನ್ನೇನು ನೋಡೋದಿಲ್ಲ. I am trading with that only. So ನೀವು ಕೂಡ price action with Fibonacci use ಮಾಡ್ತೀರಾ, ಅದನ್ನು ಒಂದು ಕಡೆ ಯೂಸ್ ಮಾಡಿ. ಇಲ್ವಾ ಬೇರೆ ಏನಾದರೂ ಬೇರೆ ಥಿಂಗ್ಸ್ಗಳನ್ನ ಯೂಸ್ ಮಾಡ್ತೀರಾ, ಅದನ್ನು ಯೂಸ್ ಮಾಡಿ. ಲೈಕ್ ನಿಮಗೆ ಯಾವ್ದಾದ್ರು ಇಂಡಿಕೇಟರ್ ಇರ್ಬೋದು, ಇಲ್ಲ ಬೇರೆ ಇರ್ಬೋದು. Never go with like four five six indicators, no. Three, ನಾಲ್ಕು, ಐದು, ಕೆಲವ್ರು ನೋಡಿದ್ದೀನಿ ನಾನು, ಅಷ್ಟೊಂದು ಇಂಡಿಕೇಟರ್ ಹಾಕ್ಕೊಂಡ್ರೆ ನೀವು ಯಾವತ್ತೂ ಟ್ರೇಡಿಂಗ್ ಮಾಡಲಿಕ್ಕೆ ಆಗೋದಿಲ್ಲ. ಅದು it will create very big noise to you. So very big noise ಅಂದಾಗ ನಿಮ್ಗೆ ಯಾವ ಥರ ಟ್ರೇಡ್ ಮಾಡ್ತೀರಾ, ಆಗೋದಿಲ್ಲ, ತುಂಬ ಟಫ್ ಆಗುತ್ತೆ ಅವಾಗ. ಸೊ ಅದಕ್ಕೆ ಹೇಳೋದು ಆಲ್ವೇಸ್ ನಿಮಗೆ ಲೈಕು ಆದಷ್ಟು <coughs> ಸಾರಿ ನಮ್ಮ ಒಂದು ಸೆಕೆಂಡ್. ಸೊ ನೀವು always like keep it like <coughs> one or two three ಇಂಡಿಕೇಟರ್ಸ್ನ maintain ಮಾಡೋದು ಟ್ರೈ ಮಾಡಿ, ನಿಮಗೆ ಅದೊಂದು ಕ್ಲಾರಿಟಿ ಸಿಗುತ್ತೆ ಮಾರ್ಕೆಟಲ್ಲಿ. ಸೊ ಫಿಫ್ತ್ ಥಿಂಗ್ ಏನು, ಅವಾಯ್ಡ್ ಲೈಕ್ ಲೈಕ್ ನಿಮಗೇನು ಕಾಲು ಟಿಪ್ಸು ಮೈಂಡ್ಸೆಟ್ ಏನಿದೆಯಲ್ಲ ಅವಾಯ್ಡ್ ಮಾಡಿ. ಚಾರ್ಟ್ನ ನೀವು ಯಾವುದೇ ಥಿಂಗ್ಸ್ನ ಲೈಕ್ ಬ್ಯಾಕ್ ಟೆಸ್ಟ್ ಅನ್ನೋದಕ್ಕಿಂತ, I don't believe it in back test. So back test ಅನ್ನೋದಕ್ಕಿಂತ ಆಲ್ವೇಸ್ ರಿಮೆಂಬರ್ ನಿಮಗೆ ಲೈವ್ ಮಾರ್ಕೆಟಲ್ಲಿ ಟೆಸ್ಟ್ ಮಾಡಿ. Any indicators, anything, live market ತುಂಬಾ ಇಂಪಾರ್ಟೆಂಟು. ಲೈವ್ ಮಾರ್ಕೆಟಲ್ಲಿ ಫೋಕಸ್ ಮಾಡಿ, ಲೈವ್ ಮಾರ್ಕೆಟಲ್ಲಿ ಟೆಸ್ಟ್ ಮಾಡಿ. ಆ್ಯಂಡ್ ಮೆಜಾರಿಟಿಯಾಗಿ ಪೀಪಲ್ಸ್ಗಳು ಮೇಜರಾಗಿ ಇದು ಮಾಡ್ಕೊಳ್ಳೋದು ಏನು ಗೊತ್ತಾ? Every day fix your target and stop loss. So sixth one, ನಿಮಗೆ target and stop loss important ಆಗುತ್ತೆ. ದಿನಕ್ಕೆ ನೀವು ತೌಸಂಡ್ ರುಪೀಸ್ ಅರ್ನ್ ಮಾಡ್ತೀರಂದರೆ ನಿಮ್ಮ ಲಾಸು ಕೂಡ ತೌಸಂಡ್ ರುಪೀಸೇ ಇರಬೇಕು. ತೌಸಂಡ್ ರುಪೀಸ್ ಹಿಟ್ ಆಯಿತಾ, just get out out from the market, no problem. So thousand rupees hit ಆಗ್ತಿದೆಯಪ್ಪ, ನಂದು ಇವತ್ತಿನ ಲಾಸ್ ಲಿಮಿಟ್ನ ನಾನು ತೊಗೊಂಡೀನಿ, so no more things, just get out from the market. So ಮತ್ತು ಸ ಮೆಜಾರಿಟಿ ಆಫ್ ಪೀಪಲ್ಸ್ ಇದು ಮಾಡೋದೇನು ಗೊತ್ತಾ? Seventh thing, watching huge YouTube videos. ಒಂದು ಹತ್ತರಿಂದ ಹದಿನೈದು ಮೆಂಟರ್ಸ್ಗಳನ್ನ ವೀಡಿಯೋಸ್ಗಳನ್ನ ವಾಚ್ ಔಟ್ ಮಾಡೋದು. ಹತ್ತರಿಂದ ಹದಿನೈದು ಮೆಂಟರ್ಸ್ ವೀಡಿಯೋಸ್ನ ವಾಚ್ ಔಟ್ ಮಾಡೋದ್ರಿಂದ ನೀವು ಯಾವತ್ತೂ ಟ್ರೇಡರ್ ಆಗೋದಿಲ್ಲ, ಓಕೆನಾ? ಸೊ ನಿಮಗೇನೆಂದರೆ ಅವ್ರವ್ರದ್ದೇ ಮೈಂಡ್ಸೆಟ್, ಅವ್ರವ್ರದ್ದೇ ಲಾಜಿಕ್ ಇರುತ್ತೆ. Watch out two to three members. So always watch with only two to five members. So you understood logic. ಇದೆಲ್ಲ ನಾನು ಬೇಸಿಕಲಿ ಮಾಡಿದ್ದನ್ನು ನಾನು ನಿಮಗೆ ಗೈಡ್ ಮಾಡ್ತೀನಿ. <clears throat> So ಈ ಥಿಂಗ್ಸ್ನ ನೀವು ಮಾಡಿದರೆ ನಿಮಗೂ ಕೂಡ ಈಸಿ ಆಗ್ತಾ ಹೋಗುತ್ತೆ. ಸೊ ಎಂಟನೇದು ಮೆಜಾರಿಟಿಯಾಗಿ ನಾನು ನಿಮಗೆ ಹೇಳೋದು, ಸ್ಟಾಪ್ ಫೈಂಡಿಂಗ್ ಪೀಪಲ್ಸ್ ಲೈಕ್ ಯೂಟ್ಯೂಬಲ್ಲಿ ಹಾಂ ಓಕೆ ಅವರು making huge money, so is a genuine fellow ಹಂಗೆ ಹಿಂಗೆ ಅಂತ. ಆಲ್ವೇಸ್ ನೆನ್ಪಿಟ್ಕೊಳ್ಳಿ, ವ ನೀವು ಎವ್ರಿ ಯಾರನ್ನಾರು ನೀವು ಯೂಟ್ಯೂಬಲ್ಲಿ ವಾಚ್ ಮಾಡ್ತೀರ ಅಂದರೆ he must be trader. ನಾನು ಓಪನಾಗೆ ಹೇಳ್ತೀನಿ, ಕನ್ನಡದಲ್ಲೇ ಇದ್ದಾರೆ, ತುಂಬ ಜನಗಳಿದ್ದಾರೆ, they are making you fraud fraud ಡೈರೆಕ್ಟಾಗಿ ಫ್ರಾಡ್ ಮಾಡ್ತಾರೆ ನಿಮ್ಮನ್ನು ಅವರು. Because they they are not traders. ಅವರು ಟ್ರೇಡೇ ಮಾಡ್ತಿಲ್ಲ. ಅವರು ಏನಂದರೆ ಯೂಟ್ಯೂಬಲ್ಲಿ ಕುತ್ಕೊಳ್ಳೋದು, ನಿಮಗೆ ಸ್ಟೋರಿ ಹೇಳೋದು, ಏ ಸ್ಟೂಡೆಂಟ್ ರಿವ್ಯೂಸ್ ಹಾಕೋದು, ಅದರಿಂದ ಏನೂ ಯೂಸ್ ಆಗೋದಿಲ್ಲ. Because if they are trading then they can show their P and L, no? ಅದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಟ್ರೇಡ್ ಮಾಡ್ತಿದ್ರೆ ಅವರು ಪಿ ಆ್ಯಂಡ್ ಎಲ್ ತೋರಿಸೋದ್ರಿಂದ ಏನಾಗುತ್ತೆ? ತೋರಿಸೋದಿಲ್ಲ. ಕರ್ನಾಟಕ ಅಂತ ನಾನು ಹೇಳ್ತಿಲ್ಲ, ಆ್ಯಕ್ಚುಲಿ ಕರ್ನಾಟಕ ಅನ್ನೋದಕ್ಕಿಂತ ನಾರ್ತ್ ಅವರು ಸಿಕ್ಕಾಪಟ್ಟೆ ಇದನ್ನು ನಿಮಗೆ ಇದು ಮಾಡ್ತಾರೆ, ಲೈಕ್ ಮ್ಯಾನುಪ್ಲೇಟ್ ಮಾಡ್ತಾರೆ. ಸೊ ನಾರ್ತ್ ಅವ್ರನ್ನ ನಂಬಿ ಯಾವುದೇ ಕಾರಣಕ್ಕೂ ಮಾರ್ಕೆಟಿಗೆ ಧುಮುಕ್ಬೇಡಿ. ಮಾರ್ಕೆಟಿಗೆ ಧುಮುಕಿದರೆ ಮಾರ್ಕ್ ನಾರ್ತ್ ಅವರು ನಿಮ್ಮನ್ನು ಸೇರಿಸಿ ಧುಮುಕಿಸ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿನೇ they never bill no ಯಾವುದೇ ಕಾರಣಕ್ಕೂ ನಾರ್ತ್ ಅವ್ರನ್ನ ಬಿಲೀವ್ ಮಾಡಿ ಟ್ರೇಡಿಂಗ್ಸ್ ಲಾಜಿಕ್ಸ್ನ, ಟ್ರೇಡಿಂಗ್ ಮೈಂಡ್ಸೆಟ್ನ ನೀವು ಅರ್ಥ ಮಾಡ್ಕೊಳ್ತೀನಿ ಅಂದರೆ ತುಂಬ ದೊಡ್ಡ ಸುಳ್ಳು. ಅದನ್ನು ನೀವು ಆದಷ್ಟು ಅವಾಯ್ಡ್ ಮಾಡಿ. ಸೊ ಈ ಒಂದು ಎಂಟು ಕಾನ್ಸೆಪ್ಟ್ಗಳನ್ನ ನೀವು ಅರ್ಥ ಮಾಡಿಕೊಂಡ್ರೆ market always be you are become profitable trader ಆಗೋದನ್ನು ನೀವು ಯಾರೂ ಕೂಡ ಸ್ಟಾಪ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಒನ್ ಮೋರ್ ಟೈಮ್ ಹೇಳ್ತೀನಿ, it was a big announcement ನನಗೆ. ಸೊ ನಿಮಗೆ ಹೇಗೆ ಅನ್ನಿಸ್ತೇನೋ ಗೊತ್ತಿಲ್ಲ. ಸೊ ಕಲಿಸೋದನ್ನು ಇನ್ನು ಮುಂದೆ ಸಿಕ್ಸ್ಟಿ ಡೇಸ್ ಲರ್ನಿಂಗ್ ಕ್ಲಾಸ್ ಆಗಿ ನಾನು ಚೇಂಜ್ ಮಾಡ್ತಾ ಇದ್ದೀನಿ. So sixty days learning class is must easy ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರನೇ ಸಿಕ್ಸ್ಟಿ ಡೇಸ್ ಲರ್ನಿಂಗ್ ಕ್ಲಾಸ್ಗೆ ಡೈವರ್ಟ್ ಮಾಡ್ತಾ ಇರೋದು. ಆ್ಯಂಡ್ my last batch ಏನಿದೆಯಲ್ಲ, it was the my first batch, because ಅದರಲ್ಲಿ ತುಂಬ ಜನ ಓಲ್ಡ್ ಸ್ಟೂಡೆಂಟ್ಸ್ ಇರೋದ್ರಿಂದ I want preferable old ಸ್ಟೂಡೆಂಟ್ಸ್ಗೆ ಫಸ್ಟು ನಾನು ಪ್ರಿಫರೆನ್ಸ್ಗಳು ಕೂಡ ಕೊಡೋದ್ರಿಂದ. ಸೊ ಹಾಗಾಗಿನೇ ಸಿಕ್ಸ್ಟಿ ಡೇಸ್ ಲರ್ನಿಂಗ್ ಕ್ಲಾಸ್ ಈ ಒಂಬತ್ತನೇ ತಾರೀಕಿಂದ ನ್ಯೂ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ. ಬಟ್ ಏನಂದರೆ ನಾನು ಅರ್ಲಿಯರ್ ಆಲ್ರೆಡಿ ನಿಮಗೆ ಹೇಳಿದ್ದೀನಿ, ನಿಮಗೆ ಟ್ವೆಂಟಿ ಫಿಫ್ತ್ ಬ್ಯಾಚ್ ಏನಿದೆ ಅದು ಕೂಡ ಆಲ್ರೆಡಿ ಸಿಕ್ಸ್ಟಿ ಡೇಸ್ ಲರ್ನಿಂಗ್ ಕ್ಲಾಸ್ಗೆ ಕನ್ಸಿಡರ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿನೇ ಸೊ ಓಲ್ಡ್ ಸ್ಟೂಡೆಂಟ್ಸು ಅಗೇನ್ ನೀವು ಬೇಕು ಅಂದರೆ ಜಾಯ್ನ್ ಆಗ್ಬೋದು. ವೆರಿ ಮಿನಿಮಲ್ ಫೀಸ್ ನಿಮಗೆ ಗೊತ್ತಿರುತ್ತೆ ನಾನು ಎಷ್ಟು ಚಾರ್ಜ್ ಮಾಡ್ತೀನಿ ಅಂತ. ಸೊ ಹಾಗಾಗಿನೇ ವೆರಿ ಮಿನಿಮಲ್ ಫೀಸ್ನ ನೀವು ಪೇ ಮಾಡಿ ಬೇಕಿದ್ರೆ ನೀವು ಸಿಕ್ಸ್ಟಿ ಡೇಸ್ ಲರ್ನಿಂಗ್ ಕ್ಲಾಸ್ಗೆ ಜಾಯ್ನ್ ಆಗ್ಬೋದು, ಕಲೀರಿ. Because ನನಗೇನು ಕಲಿತೀರಿ ಅನ್ನೋರಿಗೆ ತರ್ಟಿ ಡೇಸ್ ಆದರೆ, ಸಿಕ್ಸ್ಟಿ ಡೇಸ್ ಆದರೆ, ನೈಂಟಿ ಡೇಸ್ ಆದರೆ I am always ready to learn people to guide, ಓಕೆನಾ? ಸೊ ಅದೇ ರೀಸನ್ಗೆ ಹೇಳ್ತಿರೋದು, ಕಲೀರಿ. ಸೊ ಮಾರ್ಕೆಟ್ ಇವಾಗ ವೆರಿ ಮಚ್ ಕ್ಲಿಯರ್ ಏನಂದರೆ ಸ್ಟಿಲ್ ಗೌರ್ಮೆಂಟ್ ಸೆಂಟಿಮೆಂಟ್ ಏನಿದೆ ಏನು ಅನ್ನೋದು ಇನ್ನೂ ಏನು ಕ್ಲಿಯರ್ ಇಲ್ಲ, ಆರ್ಮಿಯವ್ರು ಏನು ಮಾಡ್ತಾರೆ ಇದು ಮಾಡ್ತಾರೆ ಅಂತ. ಸೊ ಹಾಗಾಗಿನೇ ಮಾರ್ಕೆಟಲ್ಲಿ ಇದು ಒಂದು ಲಾಸ್ಟ್ ಶಾರ್ಪಲ್ ಅದೇ ರೀಸನ್ಗೆ ಬಂದಿರೋದು. There might be Gift Nifty showing some gap up opening on tomorrow, ಗೊತ್ತಿಲ್ಲ. ಇವತ್ತು ಯು ಎಸ್ ಮಾರ್ಕೆಟಲ್ಲಿ ರನ್ನಿಂಗ್ ಇರ್ಬೋದು. ಸೊ ನಾಳೆಗೆ ಏನಾಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಮಾರ್ಕೆಟ್ ಯಾವ ಕಡೆಗಾರು ಓಪನ್ ಆಗಲಿ that's matter ಆಗೋದಿಲ್ಲ ನಮಗೆ. ಮಾರ್ಕೆಟ್ ಎಲ್ಲಿ ಓಪನ್ ಆಗ್ತಿದೆ ಅನ್ನೋದು ಮ್ಯಾಟ್ರ್ ಆಗೋದಿಲ್ಲ ನಮಗೆ. ಮಾರ್ಕೆಟಲ್ಲಿ ನಾವು ಯಾವ ಥರ ಟ್ರೇಡ್ನ ಮೈಂಡ್ಸೆಟ್ನ ಅರ್ಥ ಮಾಡ್ಕೊಳ್ತೀವಿ ಅನ್ನೋದು ಮ್ಯಾಟ್ರ್ ಆಗುತ್ತೆ ಅಲ್ವಾ? ಸೊ ಅದೇ ರೀಸನ್ಗೆ ನಾನು ನಿಮಗೆ ಹೇಳ್ತಿರೋದು, ಮಾರ್ಕೆಟಲ್ಲಿ ಟ್ರೇಡ್ ಮಾಡ್ಬೇಕಾದ್ರೆ always keep your mindset calm and cool. So ಏನಕ್ಕೆ ನಾನು ಟೂ ಡೇಸ್ದು ನಿಮಗೆ ಸೈಡ್ ವೇಸ್ ಅಂತ ಹೇಳಿದೆ, ನಿನ್ನೆ ತುಂಬ ಜನ ಲಾಸ್ ಮಾಡ್ಕೊಂಡಿದ್ದೀರಾ because of side ways ಮಾರ್ಕೆಟಲ್ಲಿ you cannot make money, ಓಕೆನಾ? ನಾಳೆ ಗ್ಯಾಪ್ ಡೌನ್ ಓಪನ್ ಆಯಿತಾ, it will be easy market ನಮಗೆ. ಮಾರ್ಕೆಟು ಗ್ಯಾಪ್ ಡೌನ್ ಓಪನ್ ಆಗಿದೆ, ಸೆಲ್ ಆನ್ ರೈಸಿಗೆ ಬಂದರೆ ಸೆಲ್ ಆನ್ ರೈಸ್ ಮಾಡೋಣ. ಸೊ ಸೈಡ್ ವೇಸ್ ಆಗುತ್ತಾ, ಸೈಡ್ ವೇಸ್ ಆಗಲಿ, <coughs> whatever it may, market need to make something right. ಅದ್ರ ಪ್ರಕಾರ ನಾವು ಕೂಡ ಟ್ರೇಡ್ ಮಾಡಬೇಕು. ಹೋಪ್ ನಿಮಗೆ ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಲೈಕ್ ಕಲಿಯೋ ಅಂಥವ್ರಿಗೆ ಒಂಬತ್ತನೇ ತಾರೀಕಿಗೆ ನಾನು ನ್ಯೂ ಬ್ಯಾಚ್ ಮಾಡ್ತಾ ಇದ್ದೀನಿ. ಸೊ ಒಂಬತ್ತನೇ ತಾರೀಕು ಜಾಯ್ನ್ ಆಗಿ ಕಲಿಯೋ ಅಂಥವ್ರು ಆರಾಮ್ಸೆ ಕಲೀರಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮಗೆ ಸಾರಿ ಅಷ್ಟೊತ್ತಿಂದ ಏಪ್ರಿಲ್ ಅಂತ ಏನಿ, ನೈನ್ತ್ ಮೇ, ಏಪ್ರಿಲ್ ಅಲ್ಲ, it's a ninth May, ನಾನು ಮಿಸ್ಟೇಕ್ ಮಾಡಿಕೊಂಡೆ, ಒಂಬತ್ತನೇ ತಾರೀಕು. ಸೊ ನೈನ್ತ್ ಮೇಗೆ ನೀವು ಜಾಯ್ನ್ ಆಗಿ ಕಲಿಯೋಂಥವ್ರು ಆಲ್ವೇಸ್ ಜಾಯ್ನ್ ಆಗಿ ಕಲೀರಿ, ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನೀವು ಕೂಡ ಹೋಪ್ ನಂದು ಪಿ ಆ್ಯಂಡ್ ಎಲ್ ನೋಡಿ ನಿಮಗೂ ಕೂಡ ಅನಿಸಿರುತ್ತೆ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಂತ. ಅದು ಆಲ್ವೇಸ್ ಇಂಪಾರ್ಟೆಂಟ್ ಕೂಡ ಆಗುತ್ತೆ, ಓಕೆನಾ? ಸೊ ನೈನ್ತ್ ಮೇಗೆ ನ್ಯೂ ಬ್ಯಾಚ್ಗೆ ಯಾರು ಜಾಯ್ನ್ ಆಗ್ತೀರಾ ನನಗೆ ಇವತ್ತಿಂದಲೇ ಮೆಸೇಜ್ ಮಾಡ್ಬೋದು. Okay, thank you all.